C J I ಮೇಲೆ ಶೂ ಎಸೆತ ಕೇಸ್ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಜಾರ್ಖಂಡ್ ಹೈಕೋರ್ಟ್ನಲ್ಲಿ ಜಡ್ಜ್ಗೆ ವಕೀಲರು ಎಚ್ಚರಿಕೆ ಕೊಟ್ಟಿರ್ತಕ್ಕಂಥ ಘಟನೆ. ಒಮ್ಮೆ ಏನಾಗುತ್ತೆ, ಈ ಒಂದು ವಿಚಾರದಲ್ಲಿ ಸಿ ಜೆ I ಮೇಲೆ ಶೂ ಎಸೆದಂಥ ಕೇಸ್ ಇತ್ತಲ್ಲ, ಇದನ್ನು ಸಿ ಜೆ I ತುಂಬ ಗಂಭೀರವಾಗಿ ಅವರು ಅದನ್ನು ಪರಿಗಣಿಸಲಿಲ್ಲ. ಅವ್ರು ಪರಿಗಣಿಸ್ತಿಲ್ಲ. ಆನಂತರ ಬಾರ್ ಕೌನ್ಸಿಲ್ ಕಡೆಯಿಂದ, ಅಸೋಸಿಯೇಷನ್ಗಳ ಕಡೆಯಿಂದ ಇದು ಕನ್ಸಿಡರ್ ಮಾಡಬೇಕು, ಈ ಕೇಸನ್ನು ನೀವು ಎತ್ಕೊಳ್ಳಿ, ಬೇಗ ಇದು ಇತ್ಯರ್ಥ ಆಗಬೇಕು ಅಂತೆಲ್ಲ ಒತ್ತಾಯ ಬಂದ ಹೊರತಾಗಿಯೂ ದೀಪಾವಳಿ ಆದಮೇಲೆ ನೋಡೋಣ ಬಿಡ್ರಿ, ಅದಕ್ಕೇನಂತ ಅರ್ಜೆಂಟ್ ಇಲ್ಲ, ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಉತ್ತರಗಳು ಒಂದು ಕಡೆ ಬಂತು. ಇದಾದ್ಮೇಲೆ ಗುಜರಾತ್ನಲ್ಲಿಯೂ ಇಂಥದ್ದೇ ಒಂದು ಘಟನೆ ನಡೀತು. ನ್ಯಾಯಾಧೀಶರ ಮೇಲೆ ಇಂಥದ್ದೇ ಒಂದು ಪ್ರಯತ್ನ ಆಯಿತು. ಗುಜರಾತ್ ಪ್ರಯತ್ನ ಆದ ಬಳಿಕ ಈಗೇನಾಗ್ತಾ ಇದೆ, ಇನ್ನೊಂದು ಕಡೆ ನ್ಯಾಯಾಧೀಶರಿಗೇನೆ ವಕೀಲ ಎಚ್ಚರಿಕೆ ಕೊಟ್ಟಿರ್ತಕ್ಕಂಥ ಘಟನೆ ಇದು. ಜಡ್ಜ್ಗೆ ಎಚ್ಚರಿಕೆ ಕೊಟ್ಟಿರೋದು ವಕೀಲ, ಹದ್ದು ಮೀರಬೇಡಿ, ಹದ್ದು ಮೀರಬೇಡಿ, ನಿಮ್ಮ ಗಡಿ, ನಿಮ್ಮ ಎಲ್ಲೆ, ನಿಮಗೊಂದು ಮಿತಿ ಅಂತಿರುತ್ತಲ್ಲ, ಆ ಮಿತಿ ಮೀರಿಕೂಡ್ದು ಅಂತೇಳಿ ಜಡ್ಜ್ ರಾಜೇಶ್ ಕುಮಾರ್ಗೆ ವಕೀಲ ಎಚ್ಚರಿಕೆ ಕೊಟ್ಟಿರೋದು. ಜಡ್ಜ್ಗೇನೆ ನಿಮ್ಮ ಒಂದು ಹದ್ದು ಮೀರಬೇಡಿ, ನೀವು ಎಲ್ಲೆ ಮೀರಬೇಡಿ ಅಂತೇಳಿ ವಕೀಲ ಎಚ್ಚರಿಕೆ ಕೊಟ್ಟಿರೋದು. ಅಂದರೆ ಒಮ್ಮೆ ಏನಾಗ್ಬಿಡುತ್ತೆ ನಿಮಗೆ, ನ್ಯಾಯಾಧೀಶರ ಮೇಲೆ ಈ ಥರದ್ದು ಮಾಡಿದಾಗಲೂ ಏನೂ ಆಗಲ್ಲ, ಏನೂ ಆಗಲ್ಲ, ಪರಿಣಾಮಗಳೇನೂ ನಡೆಯಲ್ಲ, ಕ್ರಮಗಳು ಸರಿಯಾಗಿ ಆಗಲ್ಲ ಅಂತ ಅನಿಸ್ಬಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಬಹುಶಃ ಇದೊಂದು ಉದಾಹರಣೆ ಕಾಣಿಸ್ತಾ ಇದೆ ನಮಗೆ. ಬಹುಶಃ ಈ ಒಂದು ವಿಚಾರವನ್ನು ಈ ಬಾರ್ ಅಸೋಸಿಯೇಷನ್, ಬಾರ್ ಕೌನ್ಸಿಲೋ ಇರ್ತಾವಲ್ವ, ವಕೀಲರುಗಳ ಸಂಘ ಇರುತ್ತಲ್ಲ, ಅವರು ಕೂಡ ಒಪ್ಪಲಿಕ್ಕಿಲ್ಲ. My lord, my lordship ಅಂತಾನೆ ಶುರು ಮಾಡ್ತಾರೆ ಅವರು. ಅಂದರೆ ನ್ಯಾಯ ದೇವತೆ ಅಂತ ಕನ್ಸಿಡರ್ ಮಾಡಿಕೊಂಡೇ ಅವರಲ್ಲಿ ವಾದವನ್ನು ಮುಂದೆ ಇಡೋಕ್ಕೆ ಸಾಧ್ಯ ಆಗುತ್ತೆ. ಅಂಥದ್ರಲ್ಲಿ ಅಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ನಡೆಸ್ಕೊಳ್ಬೇಕಾದ್ರೆ ಯಾರೋ ಒಬ್ಬರು ಬಂದು ಶೂ ಎಸ್ತಾರೆ, ಇನ್ನೊಬ್ರು ಯಾರೋ ಚಪ್ಪಲಿ ಎಸಿತಾರೆ, ಇನ್ನೊಬ್ರು ಯಾರೋ ಜಡ್ಜ್ಗಳಿಗೇನೆ ನಿಮ್ಮ ಹದ್ದು ಮೀರಬೇಡಿ ಅಂತ ಹೇಳ್ತಾರೆ ಅಂತ ಬಂದಾಗ ಬಹಳ ಈಸಿ ಆಗಿಬಿಡುತ್ತೆ ಮುಂದಿನ ದಿನಗಳಲ್ಲಿ. ಇದು ಯಾರು ಬೇಕಾದ್ರೂ ಹೀಗೆ ಮಾಡಬಹುದು, ಏನು ಶಿಕ್ಷೆ ಆಗಲ್ಲ, ಪರವಾಗಿಲ್ಲ, ಓಕೆ ಓಕೆ ಅನ್ನೋ ರೀತಿಯಲ್ಲಿ ಆಗ್ಬಿಟ್ರೆ ಗತಿ ಏನು ಅಂಥೇಳಿ ಪ್ರಕರಣವೊಂದರ ವಿಚಾರಣೆ ವೇಳೆಯಲ್ಲಿ ಜಡ್ಜ್ ವಿರುದ್ಧವಾಗಿ ವಕೀಲ ರೋಷಾವೇಶವಾಗಿ ಮಾತಾಡಿರೋದು. ವಿದ್ಯುತ್ ಕಡಿತಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ವೇಳೆ ನಡೆದಂಥ ಘಟನೆ ಇದು. ವಕೀಲರನ್ನು ಅವಮಾನಿಸಬೇಡಿ, ಹದ್ದು ಮೀರಬೇಡಿ ಅಂತ ವಕೀಲ ಮಹೇಶ್ ತಿವಾರಿ ಹೇಳಿರೋದು. ನಾನು ನನ್ನದೇ ರೀತಿಯಲ್ಲಿ ವಾದವನ್ನು ಮಾಡ್ತಾ ಇದ್ದೀನಿ, ನೀವು ಹೇಳೋ ರೀತಿಯಲ್ಲಿ ಅಲ್ಲ, ನನ್ನದೇ ರೀತಿಯಲ್ಲಿ ನಾನು ವಾದವನ್ನು ಮಾಡ್ತಾ ಇದ್ದೀನಿ, ನೀವು ಹೇಳೋ ರೀತಿಯಲ್ಲಿ ಅಲ್ಲ, ನೀವು ನಿಮ್ಮ ಮಿತಿ ದಾಟಿ ಹೋಗಬೇಡಿ, ಈ ದೇಶ ಹೊತ್ತಿ ಉರಿತಾ ಇದೆ, ನ್ಯಾಯಾಂಗದ ಜೊತೆಗೆ ಯಾವುದೇ ವಕೀಲರನ್ನು ಕೂಡ ನೀವು ಅವಮಾನ ಮಾಡಬೇಡಿ, ನಾನು ನಲವತ್ತು ವರ್ಷಗಳಿಂದ ವಕೀಲಿಕೆ ಮಾಡ್ತಾ ಇದ್ದೀನಿ ಅಂತ ವಕೀಲ ಎಚ್ಚರಿಕೆ ಕೊಟ್ಟಿರೋದು. ಜಡ್ಜ್ಗೆ ಎಚ್ಚರಿಕೆ ಕೊಟ್ಟಂಥ ವಕೀಲ ಮಹೇಶ್ ತಿವಾರಿ ವಿರುದ್ಧವಾಗಿ ದೂರು ದಾಖಲಾಗಿದೆ. ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನು Jharkhand High Court ದಾಖಲಿಸಿಕೊಂಡಿದೆ. ವಕೀಲ ಮಹೇಶ್ ತಿವಾರಿಗೆ ನೋಟಿಸ್ ಹೋಗಿದೆ. ಮೂರು ವಾರಗಳ ಒಳಗೆ ಉತ್ತರ ಕೊಡಬೇಕು ಅಂತ ಆದೇಶ ಬಂದಿದೆ. ಜಡ್ಜ್ಗೆ ಎಚ್ಚರಿಕೆ ಕೊಡ್ತಾ ಇರತಕ್ಕಂಥ ವಿಡಿಯೋ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ.